ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಪುಸ್ತಕ ಹತ್ತನೇತರಗತಿ ಭಾಗ ಒಂದರಲ್ಲಿ ಬರುವಂತಹ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು ಈ ಪಾಠದ ಬಗ್ಗೆ ಕುರಿತು ನಾವು ಚರ್ಚಿಸೋಣ. ಅಧ್ಯಾಯ ಮೂರು, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮಗಳು. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಈ ಚಾಪ್ಟ್ರಲ್ಲಿ ಕೆಳಗಿನ ಅಂಶಗಳನ್ನು ತಿಳಿತೀವಿ. ಒಂದನೆಯದು ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ, ನಾಗರಿಕ ಸೇವೆಗಳು, ನ್ಯಾಯಾಂಗ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ, ಸೈನ್ಯ ವ್ಯವಸ್ಥೆ. ಎರಡನೆಯದು ಭೂಕಂದಾಯ ನೀತಿಗಳು, ಕಾಯಂ ಜಮೀನ್ದಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ, ರೈತವಾರಿ ಪದ್ಧತಿ. ಮೂರನೆಯದು ಆಧುನಿಕ ಶಿಕ್ಷಣ, ಲಾರ್ಡ್ ಮೆಕಾಲೆ, ಚಾರ್ಲ್ಸ್ ವುಡ್ಡನ ಆಯೋಗ ಸಾವಿರದ ಎಂಟುನೂರ ಐವತ್ನಾಲ್ಕು. ನಾಲ್ಕನೆಯದು ಬ್ರಿಟಿಷ್ ಆಳ್ವಿಕೆ ಕಾಲದ ಕಾಯ್ದೆಗಳು, ರೆಗ್ಯುಲೇಟಿಂಗ್ ಕಾಯ್ದೆ, ಪಿಟ್ಸ್ ಇಂಡಿಯಾ ಕಾಯ್ದೆ, ಚಾರ್ಟರ್ ಕಾಯ್ದೆಗಳು. ಇಲ್ಲಿಗೆ ಪೀಠಿಕೆ ಅಂತ ತಿಳ್ಕೊಳ್ಳೋಣ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಆರಂಭದಲ್ಲಿ ಕೇವಲ ವ್ಯಾಪಾರಿ ಕಂಪನಿಯಾಗಿ ತನ್ನ ವಾಣಿಜ್ಯ ಹಿತಾಸಕ್ತಿಗಳನ್ನು ಮಾತ್ರ ಪೂರೈಸಿಕೊಳ್ಳುವ ಕೆಲಸ ಮಾಡಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸಾಮಾನ್ಯ ಶಕ ಸಾವಿರದ ಆರುನೂರರಲ್ಲಿ ಪ್ರಾರಂಭವಾಗಿದ್ದು ಕೇವಲ ವ್ಯಾಪಾರಿ ಕಂಪನಿ, ಬಿಸ್ನೆಸ್ ಕಂಪನಿಯಾಗಿ ತನ್ನ ವಾಣಿಜ್ಯ ಹಿತಾಸಕ್ತಿಗಳು, ಕಮರ್ಷಿಯಲ್ ಆಗಿ ತನ್ನ ಹಿತಗಳನ್ನು ಕಾಪಾಡುವಂತಹದ್ದನ್ನು ಮಾತ್ರ ಪೂರೈಸಿಕೊಳ್ಳುವ ಕೆಲಸ ಮಾಡಿತ್ತು ಪ್ರಾರಂಭದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು. ಬರ್ಬರ್ತಾ ಏನು ಮಾಡ್ತಪ್ಪ ಅಂದರೆ, ನೂರಾರು ರಾಜಮನೆತನಗಳಲ್ಲಿ ಹಂಚಿ ಹೋಗಿದ್ದ ಭಾರತದ ಪರಿಸ್ಥಿತಿಯನ್ನು ಅವಲೋಕಿಸಿದ ಬ್ರಿಟಿಷರು ಆ ಪರಿಸ್ಥಿತಿಯನ್ನು ತಮ್ಮ ರಾಜಕೀಯ ಏಳಿಗೆಗೆ ಬಳಸಿಕೊಂಡರು. ಆ ಸಮಯದಲ್ಲಿ ಭಾರತದಲ್ಲಿ ಏನಾಗಿತ್ತಪ್ಪ ಅಂದರೆ, ನೂರಾರು ರಾಜಮನೆತನಗಳಿದ್ದು ಈ ಭಾರತ ದೇಶ ನೂರಾರು ರಾಜಮನೆತನಗಳಲ್ಲಿ ಹಂಚಿ ಹೋಗಿತ್ತು. ಇಂಥ ಭಾರತದ ಪರಿಸ್ಥಿತಿನ ಅವಲೋಕನ ಮಾಡ್ತಾರೆ ಬ್ರಿಟಿಷರು, ಗ್ಲ್ಯಾನ್ಸ್ ಮಾಡ್ತಾರೆ ಬ್ರಿಟಿಷರು. ಆ ಪರಿಸ್ಥಿತಿಯನ್ನ ತಮ್ಮ ರಾಜಕೀಯ ಏಳಿಗೆಗೆ ಬಳಸ್ಕೊಂಡ್ರು. ಭಾರತದ ಪರಿಸ್ಥಿತಿಯನ್ನ ಅಂದು ಬ್ರಿಟಿಷರು ಗ್ಲ್ಯಾನ್ಸ್ ಮಾಡ್ತಾರೆ, ಅಂದ್ರೆ ಅವಲೋಕಿಸ್ತಾರೆ. ಈ ಪರಿಸ್ಥಿತಿ ಈ ಫಲ ಈ ಪರಿಸ್ಥಿತಿಯನ್ನ ತಮ್ಮ ರಾಜಕೀಯ ಏಳಿಗೆಗೆ ಬಳಸ್ಕೋತಾರೆ ನೋಡಿ ಐರೋಪ್ಯರಾದ ಬ್ರಿಟಿಷ್ ಎಂಥ ಕಿಲಾಡಿಗಳು. ಇಲ್ಲಿ ನಮ್ಮಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಪರಸ್ಪರ ಕಚ್ಚಾಡುತ್ತಿದ್ದ ರಾಜರ ನಡುವೆ ಒಡೆದು ಆಳುವ ನೀತಿಯನ್ನು ಬಳಸಿಕೊಂಡು ಅವರೆಲ್ಲರನ್ನು ಕ್ರಮೇಣ ತಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡರು. ಈ ಭಾರತದಲ್ಲಿ ಭಾರತೀಯ ಸಂಸ್ಥಾನದ ರಾಜರುಗಳು ತಮ್ಮ ತಮ್ಮಲ್ಲೇ ಕಚ್ಚಾಡ್ತಿದ್ರು. ಒಬ್ಬ ರಾಜನನ್ನು ಕಂಡ್ರೆ ಇನ್ನೊಬ್ಬನಿಗೆ ಆಗ್ತಿರ್ಲಿಲ್ಲ, ಒಂದು ರಾಜ್ಯವನ್ನು ಕಂಡ್ರೆ ಇನ್ನೊಂದು ರಾಜ್ಯಕ್ಕೆ ಆಗ್ತಿರ್ಲಿಲ್ಲ. ಈ ಸಮಯವನ್ನ ಸದುಪಯೋಗ ಪಡಿಸ್ಕೋತಾರೆ ಈ ಬ್ರಿಟಿಷರು. ಕ್ರಮೇಣ ಏನ್ ಮಾಡಿರಪ್ಪ ಅಂದ್ರೆ, ಇಡೀ ಭಾರತವನ್ನ ತಮ್ಮ ಅಧೀನಕ್ಕೆ ಅಂದ್ರೆ ಹತೋಟಿಗೆ ತಗೊಂಡ್ರು. ಅಧೀನಕ್ಕೆ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂಥ ಪ್ರೋಸೆಸ್ಸಲ್ಲಿ ಪ್ರಕ್ರಿಯೆಯಲ್ಲಿ ಸಂಧಾನ ಮತ್ತು ಯುದ್ಧ ಸಂಧಾನ ಮತ್ತು ಯುದ್ಧಗಳ ಮಾರ್ಗಗಳನ್ನು ಸಮರ್ಥವಾಗಿ ಬಳಸ್ಕೊಳ್ತಾರೆ ಬ್ರಿಟಿಷರು. ವಿವಿಧ ಉಪಾಯಗಳನ್ನು ಬಳಸಿ ಭಾರತವನ್ನು ರಾಜಕೀಯವಾಗಿ ತಮ್ಮ ಅಧೀನಕ್ಕೆ ತೆಗೆದುಕೊಂಡ ನಂತರ ಅದನ್ನು ಶಾಶ್ವತವಾಗಿ ತಮ್ಮಲ್ಲಿ ಹೇಗೆ ಉಳಿಸಿಕೊಳ್ಳಬೇಕೆನ್ನುವುದನ್ನು ಆಲೋಚಿಸತೊಡಗಿದರು ಈ ಬ್ರಿಟಿಷರು.
ಅನೇಕ ಪ್ಲ್ಯಾನ್ಗಳನ್ನು ಮಾಡಿದರು. ಭಾರತವನ್ನು ಕಬಳಿಸ್ಕೊಂಡ್ರು, ರಾಜಕೀಯವಾಗಿ ತಮ್ಮ ಅಧೀನಕ್ಕೆ ತೆಗೆದುಕೊಂಡ್ರು. ಎಲ್ಲ ರಾಜರುಗಳನ್ನು ಮುಗಿಸಾಕ್ಬಿಟ್ರು. ಬಂಗಾಳದಲ್ಲಿ ನವಾಬರನ್ನು ಮುಗಿಸಿ ಹಾಕಿದ್ರು. ಸಿರಾಜುದ್ದೌಲ್ನ ಸಾವಿರದ ಏಳ್ನೂರ ಐವತ್ತೆರಡರ ಪ್ಲಾಸಿ ಕದನದಲ್ಲಿ ಸೋಲಿಸಿದರು. ನಂತರ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನದಲ್ಲಿ ಮೀರ್ ಕಾಸಿಮ್ನ ಸೋಲಿಸಿ ಮೀರ್ ಜಾಫರ್ನ ಮತ್ತೆ ನವಾಬ್ನಾಗಿ ಮಾಡ್ತಾರೆ. ಆಮೇಲೆ ಆಂಗ್ಲೋ ಮರಾಠ ಯುದ್ಧದಲ್ಲಿ ಮರಾಠರನ್ನು ಸಂಪೂರ್ಣವಾಗಿ ಸೋಲಿಸಿದರು. ನಂತರ ಸಿಖ್ಖರನ್ನು ಸೋಲಿಸಿದರು. ಆನಂತರ ಇಡೀ ಭಾರತವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡ್ರು. ಭಾರತ ಒಂದು ದೇಶವೆಂಬ ಸಾಮೂಹಿಕ ಕಲ್ಪನೆಯೇ ಇಲ್ಲದಿದ್ದ ಆ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾರಪ್ಪ ಬ್ರಿಟಿಷರು ಅಂದರೆ, ಅದು ವಿವಿಧ ರಾಜ್ಯಾಡಳಿತಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಆ ಸಮಯದಲ್ಲಿ ಭಾರತ ದೇಶವು ಅನೇಕ ರಾಜ್ಯಗಳನ್ನು ವಿವಿಧ ಕಾರಣಗಳಿಂದ ಒಂದುಗೂಡಿಸಿ ಬ್ರಿಟಿಷರು ಏಕರೂಪ ರಾಜಕೀಯ ವ್ಯವಸ್ಥೆ ಮತ್ತು ಏಕರೂಪ ಆಡಳಿತ ವ್ಯವಸ್ಥೆಗೆ ಒಳಪಡಿಸಿದರು. ಅಂದರೆ ಆವತ್ತಿನ ಸನ್ನಿವೇಶದಲ್ಲಿ ಭಾರತ ರಾಜ್ಯಾಡಳಿತದಲ್ಲಿ ವಿವಿಧ ರಾಜ್ಯಗಳಲ್ಲಿ ಹರಿದು ಹೋಗಿತ್ತು. ಅನೇಕ ನೂರಾರು ಜನರು ರಾಜರು ಭಾರತ ದೇಶದಲ್ಲಿ ಆಡಳಿತ ನಡೆಸ್ತಿದ್ರು. ಅಂಥ ಸಮಯದಲ್ಲಿ ಬ್ರಿಟಿಷರು ಅನೇಕ ರಾಜ್ಯಗಳನ್ನು ವಿವಿಧ ಕಾರಣಗಳಿಂದ ಒಂದುಗೂಡಿಸ್ತಾರೆ, ಒಟ್ಟು ಮಾಡ್ತಾರೆ. ಬ್ರಿಟಿಷರು ಭಾರತದಾದ್ಯಂತ ಒಂದೇ ರೂಪದ ರಾಜಕೀಯ ವ್ಯವಸ್ಥೆ ಮತ್ತು ಏಕರೂಪ ಆಡಳಿತ ವ್ಯವಸ್ಥೆ, ಒಂದೇ ಆಡಳಿತ ವ್ಯವಸ್ಥೆಗೆ ಒಳಪಡಿಸ್ತಾರೆ ಈ ದೇಶವನ್ನು. ಶಿಕ್ಷಣ, ನ್ಯಾಯಾಂಗ ವ್ಯವಸ್ಥೆ, ಭೂಕಂದಾಯ, ವ್ಯಾಪಾರ, ಕೃಷಿ ಮುಂತಾದ ಕ್ಷೇತ್ರಗಳಲ್ಲಿ ಹೊಸ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಜಾರಿಗೊಳಿಸುವ ಮೂಲಕ ಅವರು ಕಟ್ಟಿದ ರಾಜ್ಯ ಏಕರೂಪವನ್ನು ನೀಡುವಲ್ಲಿ ಸಫಲರಾಗ್ತಾರೆ ಬ್ರಿಟಿಷರು. ಈ ಬಗೆಯ ಆಡಳಿತವನ್ನು ರೂಪಿಸುವಾಗ ತಮ್ಮ ಆರ್ಥಿಕ ಹಿತಾಸಕ್ತಿಯನ್ನು ಸಂರಕ್ಷಿಸಿಕೊಳ್ಳುವುದನ್ನು ಮರೆಯಲಿಲ್ಲ ಬ್ರಿಟಿಷರು. ಭಾರತವನ್ನು ಏಕರೂಪ ಆಡಳಿತ ವ್ಯವಸ್ಥೆ, ಏಕರೂಪವಾದ ರಾಜಕೀಯ ವ್ಯವಸ್ಥೆ ಹಾಗೂ ಏಕ ನ್ಯಾಯಾಂಗ ವ್ಯವಸ್ಥೆ, ಶಿಕ್ಷಣ, ಭೂಕಂದಾಯ, ವ್ಯಾಪಾರ, ಕೃಷಿ ಮುಂತಾದ ಕ್ಷೇತ್ರಗಳಲ್ಲಿ ಹೊಸ ವ್ಯವಸ್ಥೆಯನ್ನು ತಂದರು. ಆದರೂ ಸಹ ತಮ್ಮ ಆರ್ಥಿಕ ಹಿತಾಸಕ್ತಿ ಇತ್ತಲ್ಲ, ಹಣದ ಹಿತಾಸಕ್ತಿ, ಅದನ್ನು ರಕ್ಷಿಸಿಕೊಳ್ಳುವುದನ್ನು ಅವರು ಮರೆಯಲಿಲ್ಲ. ಈ ನಿಟ್ಟಿನಲ್ಲಿ ಕಂಪನಿಯು ಆಡಳಿತದ ಕ್ಷೇತ್ರಗಳಲ್ಲಿ ವಿವಿಧ ಪ್ರಯೋಗಗಳನ್ನು ಎಕ್ಸ್ಪೆರಿಮೆಂಟ್ ನಡೆಸುತ್ತೆ. ಮೊದಲಿಗೆ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ, ನಾಗರಿಕ ಸೇವೆಗಳು, ಸಿವಿಲ್ ಸರ್ವಿಸಸ್. lord cornwallis ನು ನಾಗರಿಕ ಸೇವಾ ವ್ಯವಸ್ಥೆಯನ್ನು ಆಡಳಿತದಲ್ಲಿ ಜಾರಿಗೆ ತಂದನು. ಭಾರತಕ್ಕೆ ಎರಡನೇ ಬ್ರಿಟಿಷ್ ಗವರ್ನರ್ ಜನರಲ್ನಾಗಿ ಬಂದಂಥ lord cornwallis ನು ಭಾರತದಲ್ಲಿ ನಾಗರಿಕ ಸೇವಾ ವ್ಯವಸ್ಥೆಯನ್ನು ಆಡಳಿತದಲ್ಲಿ ಜಾರಿಗೆ ತಂದನು. ಅಂದರೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳನ್ನು ತರ್ತಾನೆ. ಇವತ್ತಿನ ಕಾಲದಲ್ಲಿ ಯು ಪಿ ಎಸ್ ಸಿ ನಡೆಸುವಂಥ I A S, I P S, I R S, I F S ಪರೀಕ್ಷೆಗಳನ್ನು ರೀತಿ ಇರುವಂಥ ಪರೀಕ್ಷೆಗಳನ್ನು lord cornwallis ನು ಭಾರತದಲ್ಲಿ ನಾಗರಿಕ ಸೇವೆಯನ್ನು ಆಡಳಿತ ಜಾರಿಗೆ ತರ್ತಾನೆ. ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರ ನಡೆಸುವ ಸಲುವಾಗಿ ನೌಕರರನ್ನು ನೇಮಕ ಮಾಡಿಕೊಳ್ಳುವ ಪದ್ಧತಿಯನ್ನು ಮೊದಲಿನಿಂದಲೂ ಪಾಲಿಸಿಕೊಂಡು ಬಂದಿತ್ತು. ಕಂಪನಿಯು ಈ ನೌಕರರಿಗೆ ಖಾಸಗಿಯಾಗಿ ವ್ಯಾಪಾರ ಮಾಡಿಕೊಳ್ಳಲು ಅನುಮತಿ ನೀಡಿತ್ತು. ನೋಡಿ, ಎಂಥ ಬ್ರಿಟಿಷರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಅಲ್ಲಿ ಕೆಲಸ ಮಾಡುವ ನೌಕರರಿಗೆ ಖಾಸಗಿಯಾಗಿ, ಅಂದರೆ ಪ್ರೈವೇಟಾಗಿ, ಅವರು ಸಹ ಸಪ್ರೇಟಾಗಿ ಬೇರೆಯಾಗಿ ವ್ಯಾಪಾರ ಮಾಡಿಕೊಳ್ಳಲು ಅನುಮತಿಯನ್ನು ನೀಡಿತ್ತು, ಪರ್ಮಿಷನ್ ಕೊಟ್ಟಿರ್ತದೆ. ಈ ಅವಕಾಶವನ್ನು ಬಳಸಿಕೊಂಡ ನೌಕರರು ಏನು ಮಾಡ್ತಾರಪ್ಪ ಅಂದರೆ ಅನೈತಿಕ ಮಾರ್ಗಗಳಲ್ಲಿ ಹಣ ಸಂಪಾದಿಸಿ ಕಡು ಭ್ರಷ್ಟರಾದರು. ಇಂಥ ಚಾನ್ಸನ್ನೇ ಕಾಯ್ತಾ ಕೂತುಕೊಂಡಿದ್ದಂತಹ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನೌಕರರು ಖಾಸಗಿ ವ್ಯಾಪಾರವನ್ನು ಮಾಡಿಕೊಂಡು ಅನೈತಿಕ ಮಾರ್ಗಗಳು, ಹಣವನ್ನು ಸಂಪಾದಿಸಲು ಅನೇಕ ಕೆಟ್ಟ ಮಾರ್ಗಗಳನ್ನು ಅನುಸರಿಸಿ ಹಣವನ್ನು ಮಾಡಿಕೊಂಡು ಕಡು ಭ್ರಷ್ಟರಾದರು. ಈ ದೇಶದ ಹಣವನ್ನೆಲ್ಲ ನುಂಗಿ ನೀರು ಕುಡಿದ್ರು, ಕೊಳ್ಳೆ ಹೊಡೆದ್ರು, ಲೂಟಿ ಮಾಡಿದ್ರು. ಇದನ್ನು ತಡೆಯುವ ಸಲುವಾಗಿ ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ಇಂಗ್ಲೆಂಡಿನ ಸರ್ಕಾರವು ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಭಾರತದಲ್ಲಿ ಜಾರಿಗೊಳಿಸಿತು. ಕಾಯ್ದೆ ಹೆಸರೇ ಸೂಚಿಸುವಂತೆ ಅದರ ಉದ್ದೇಶ ನಿಯಂತ್ರಣ, ನಿಯಂತ್ರಣವನ್ನು ಹೇರುವುದು. ಸಾವಿರದ ಎಂಟುನೂರರಲ್ಲಿ ನಾಗರಿಕ ಸೇವೆಗೆ ಸೇರಬಯಸುವವರಿಗೆ ಶಿಕ್ಷಣವನ್ನು ನೀಡಲು ಕಾರ್ನ್ವಾಲಿಸನು ಕಲ್ಕತ್ತಾದಲ್ಲಿ fort William college ನ್ನು ಸ್ಥಾಪಿಸಿದ. ಕಲ್ಕತ್ತಾದಲ್ಲಿ ನಾಗರಿಕ ಸೇವೆ ಅಂದರೆ civil service, I A S, I F S, ಅಂದಿನ ಡಿಸ್ಟಿಕ್ ಕಮಿಷನರು, ಜಡ್ಜು, ಕಲೆಕ್ಟ್ರು ಆಗುವಂಥವ್ರಿಗೆ ಕಲ್ಕತ್ತಾದಲ್ಲಿ ಏನು ಮಾಡ್ತಾನಪ್ಪ ಅಂದರೆ ಲಾರ್ಡ್ ಕಾರ್ನ್ವಾಲಿಸನು fort William college ನ ಸ್ಥಾಪನೆ ಮಾಡ್ತಾನೆ. ಆದರೆ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರು ಇದಕ್ಕೆ ಬೆಂಬಲ ನೀಡಲಿಲ್ಲ, ಅಂದರೆ ಸಪೋರ್ಟ್ ಮಾಡಲ್ಲ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿದ್ದಂಥ ನೌಕರಶಾಹಿ ವರ್ಗದವರು ಲಾರ್ಡ್ ಕಾರ್ನ್ವಾಲಿಸ್ನಿಗೆ Kolkata ದಲ್ಲಿ fort William college ನ್ನು ಸ್ಥಾಪಿಸಲು ಸಪೋರ್ಟ್ ಮಾಡಲಿಲ್ಲ. ಇದರ ಪರಿಣಾಮವೆಂದರೆ ಸಾವಿರದ ಎಂಟುನೂರ ಐವತ್ತ್ಮೂರರವರೆಗೆ ನಾಗರಿಕ ಸೇವೆಯ ಎಲ್ಲ ನೇಮಕಾತಿಗಳನ್ನು ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರೇ ಮಾಡಿದರು. ನೋಡಿ ಎಂತರು ಈಸ್ಟ್ ಇಂಡಿಯಾ ಕಂಪನಿಯ ನೌಕರರು. ಸಾವಿರದ ಎಂಟುನೂರ ಐವತ್ತ್ಮೂರರವರೆಗೆ ಭಾರತದಲ್ಲಿ ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ನ್ಯಾಯಾಧೀಶರಿರ್ಬೋದು, ಇಂಥ ಪ್ರಮುಖ ಹುದ್ದೆಗಳನ್ನು ಎಲ್ಲ ನೇಮಕಾತಿಗಳು ಅಂದರೆ ರಿಕ್ರೂಟ್ಮೆಂಟನ್ನು ಈಸ್ಟ್ ಇಂಡಿಯಾ ಕಂಪ್ನಿಯ ಡೈರೆಕ್ಟ್ರು, ನಿರ್ದೇಶಕರೇ ಮಾಡಿದರು, ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ತ್ಮೂರರ ನಂತರ ನಾಗರಿಕ ಸೇವೆಗೆ ಮಾಡುವ ಎಲ್ಲ ನೇಮಕಾತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವೇ ಆಗಬೇಕೆಂಬ ತೀರ್ಮಾನ ಆಗ್ತದೆ. ಸಾವಿರದ ಎಂಟುನೂರ ಐವತ್ತ್ಮೂರರ ನಂತರ ನಾಗರಿಕ ಸೇವೆಗಳು ಯಾವ್ಯಾವ ಸೇವೆಗಳನ್ನು ನಾಗರಿಕ ಸೇವೆಗಳನ್ನು ಮಾಡ್ತಾರೆ, ಆ ನೇಮಕಾತಿಗಳಿಗೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕವೇ ಭರ್ತಿ ಮಾಡಿಕೊಳ್ಬೇಕು ಅನ್ನೋ ತೀರ್ಮಾನವನ್ನು ಮಾಡಲಾಗ್ತದೆ. ಇದರಿಂದ ಭಾರತೀಯರಿಗೆ ಹೆಚ್ಚಿನ ಪ್ರಯೋಜನವಾಗಲಿಲ್ಲ. ಏಕೆಂದರೆ ಆಗಿನ ಕಾಲದಲ್ಲಿ ಭಾರತೀಯರು ಅಷ್ಟು ವಿದ್ಯಾವಂತರಾಗಿರಲಿಲ್ಲ, ಕೆಲವೇ ಜನರು ಮಾತ್ರ ವಿದ್ಯಾವಂತರಾಗಿದ್ದರು. ಜೊತೆಗೆ ಬ್ರಿಟಿಷರು ಭಾರತೀಯರನ್ನು ಸಾಮರ್ಥ್ಯವನ್ನು ಅನುಮಾನಿಸಿ ನೋಡಿದರು. ಬ್ರಿಟಿಷರು ಭಾರತೀಯರ ಕೆಪಾಸಿಟಿಯನ್ನು ಡೌಟಿಂದ, ಸಂದೇಹದಿಂದ ನೋಡ್ತಾರೆ. ಕಾರ್ನ್ವಾಲಿಸನು ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಎಂದು ಪ್ರತಿಪಾದಿಸಿದನು. ಕಾರ್ನ್ವಾಲಿಸ್ ಹೇಳ್ತಾನೆ, ಹಿಂದೂಸ್ತಾನದಲ್ಲಿರುವ ಅಂದರೆ ಭಾರತದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ ಎಂದು ಪ್ರತಿಪಾದಿಸ್ತಾ ನೋಡಿ carnvalis. ಯಾವುದೋ ದೇಶದನ್ನು ಬಂದು ನಮ್ಮ ದೇಶದ ಜನರ ಅಸ್ಮಿತೆಯನ್ನು ಪ್ರಶ್ನೆ ಮಾಡಿದ ಆಗಿನ ಕಾಲದಲ್ಲಿ ನಮ್ಮ ಜನರಾಗ ಎಂಥವ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಿಂದಲೇ ಭಾರತದ ಸ್ವಾತಂತ್ರ್ಯ ಹೋರಾಟ ಇಷ್ಟೊಂದು ಸುದೀರ್ಘವಾಗಿ ನಡೆದಿದ್ದು ಪ್ರಪಂಚದ ಯಾವುದೇ ಇತಿಹಾಸದಲ್ಲಿ ನಾವು ಕಾಣಲು ಸಾಧ್ಯವಿಲ್ಲ. ಇದರಿಂದಾಗಿ ಕೆಳ ದರ್ಜೆಯ ಉದ್ಯೋಗಗಳನ್ನು ಮಾತ್ರ ಭಾರತೀಯರಿಗೆ ನೀಡಲಾಯಿತು. ಕೆಳ ದರ್ಜೆಯ ಉದ್ಯೋಗಗಳು ಅಂದರೆ ಜವಾನ, ಕಾರಕೋನನ ಕೆಲಸ, ಗುಮಾಸ್ತರ ಕೆಲಸ, ಪೊಲೀಸ್ ಪೇದೆ ಕೆಲಸ, ಪೊಲೀಸ್ ಕಾನ್ಸ್ಟೇಬಲ್ ಕೆಲಸಗಳನ್ನ, ಇಂತಹ ಕೆಳ ದರ್ಜೆ ಉದ್ಯೋಗಗಳನ್ನು ಭಾರತೀಯರಿಗೆ ಮಾತ್ರ ನೀಡಿದರು. ಮೇಲ್ದರ್ಜೆ ಉದ್ಯೋಗಗಳನ್ನು ಸಹ ಬ್ರಿಟಿಷ್ ಇದ್ದರು ಭಾರತದ ಆಡಳಿತ ವ್ಯವಸ್ಥೆಯಲ್ಲಿ. ನ್ಯಾಯಾಂಗ ವ್ಯವಸ್ಥೆ ತಿಳಿದುಕೊಳ್ಳೋಣ ಈಗ. ನ್ಯಾಯಾಂಗ ವ್ಯವಸ್ಥೆ ಹೇಗಿತ್ತು ಆಗಿನ ಕಾಲದಲ್ಲಿ ಅಂದರೆ, ಮೊಘಲರಿಂದ ಬ್ರಿಟಿಷರಿಗೆ ಹಂತ ಹಂತವಾಗಿ ಅಧಿಕಾರ ಹಸ್ತಾಂತರದ ಸಂಕ್ರಮಣದ ಕಾಲದಲ್ಲಿ ಹೊಸ ನ್ಯಾಯಾಂಗ ವ್ಯವಸ್ಥೆಯು ಭಾರತದಲ್ಲಿ ಬೇರು ಬಿಡಲು ಆರಂಭಿಸಿತು. ಸಾವಿರದ ಏಳುನೂರ ಅರವತ್ನಾಲ್ಕರ ಬಕ್ಸಾರ್ ಕದನದ ನಂತರ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂನು ದಿವಾನಿ ಹಕ್ಕೆಂಬ ಕಂದಾಯ ವಸೂಲಾತಿ ಹಕ್ಕನ್ನು ಬ್ರಿಟಿಷರಿಗೆ ನೀಡಿದನು. ಈ ಬ್ರಿಟಿಷ್ ಏನು ಮಾಡ್ತಾರಪ್ಪ ಅಂದರೆ, ಮೊಘಲರಿಂದ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ಅಧಿಕಾರವನ್ನು ತಮ್ಮ ಕೈಗೆ ಹಸ್ತಾಂತರ ಮಾಡ್ಕೊಳ್ತಾರೆ. ಸಂಕ್ರಮಣದ ಕಾಲದಲ್ಲಿ ಎಲ್ಲವನ್ನು ಸಹ ಅಧಿಕಾರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ ಬ್ರಿಟಿಷರು. ಹೊಸ ನ್ಯಾಯಾಂಗ ವ್ಯವಸ್ಥೆ ಭಾರತದಲ್ಲಿ ಬೇರು ಬಿಡಲು ಆರಂಭಿಸಿತು. ಯಾಕೆಂದರೆ ನ್ಯಾಯಾಂಗ ಇರಲೇಬೇಕಲ್ವಾ? ಬ್ರಿಟಿಷರು ಏನಾದ್ರು ಸಹ ಭಾರತೀಯರು ದಂಗೆ ಇದ್ದರೆ ಅವ್ರನ್ನ ನಿಯಂತ್ರಿಸೋಕ್ಕೆ ಪೊಲೀಸ್ ನ್ಯಾಯಾಂಗ ವ್ಯವಸ್ಥೆ ಬೇರೆಯವರೆಲ್ಲ ಕಾರಣಕರ್ತರಾಗ್ತಾರೆ. ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನ ಆಯ್ತಲ್ಲ, ನಂತರ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ಇದ್ನಲ್ಲ, ಅವನು ದಿವಾನಿ ಅಂದರೆ ಭೂಕಂದಾಯದ ಹಕ್ಕನ್ನು, ಕಂದಾಯ ವಸೂಲಾತಿ ಮಾಡುವ ಹಕ್ಕನ್ನು ಬ್ರಿಟಿಷ್ಗೆ ನೀಡ್ತಾನೆ. ಬಂಗಾಳ ಪ್ರಾಂತ್ಯದಲ್ಲಿ ಏನಾಗುತ್ತಪ್ಪ ಅಂದರೆ, ಬಂಗಾಳ ರಾಜ್ಯದಲ್ಲಿ ದ್ವಿ ಆಡಳಿತ ಜಾರಿಗೆ ಬಂದಿತ್ತು. ದ್ವಿಪ್ರಭುತ್ವ ಆಡಳಿತಕ್ಕೆ ಬರ್ತದೆ. ಕ್ರಮೇಣ ಬ್ರಿಟಿಷರು ಹೆಚ್ಚು ಕೇಂದ್ರೀಕೃತ ನ್ಯಾಯಾಂಗ ಪದ್ಧತಿಯನ್ನು ಜಾರಿಗೆ ತರಬೇಕೆಂದು ನಿರ್ಧರಿಸಿದರು. ನಂತರ ಬರ್ಬರ್ತಾ ಬ್ರಿಟಿಷರು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿರಬೇಕು, ಸೆಂಟ್ರಲೈಸ್ಡ್ ಆಗಿರಬೇಕು, ತಮ್ಮಲ್ಲೇ ನ್ಯಾಯಾಂಗ ಕೇಂದ್ರೀಕರಣ ಆಗಬೇಕು, ಅದು ವಿಭಾಗಿಸಲ್ಪಡಬಾರ್ದು, ಹಂಚಿಕೆ ಆಗಬಾರ್ದು ಅನ್ನುವ ತೀರ್ಮಾನವನ್ನು ಮಾಡ್ತಾರೆ. ಈ ಹೆಜ್ಜೆಯಿಂದ ಬ್ರಿಟಿಷರು ಮೊಘಲರ ಅಧಿಕಾರವನ್ನು ಹಿಂದಕ್ಕೆ ಸರಿಸಿ ತಾವೇ ಸಾರ್ವಭೌಮರಾಗತೊಡಗಿದ್ರು. ಮೊಘಲರ ಅಧಿಕಾರವನ್ನೆಲ್ಲ ಕಿತ್ಕೊಂಡ್ರು, ತಾವೇ ಭಾರತದ ರಾಜರು ಅಂತ, ಭಾರತವನ್ನು ಆಳುವುದಕ್ಕೆ ಸಖ್ಯರು, ನಾವು ಸಾಮರ್ಥ್ಯವುಳ್ಳವರು ಅಂತ ತೀರ್ಮಾನವನ್ನು ಮಾಡ್ತಾರೆ. ಇದನ್ನು ಹೊಸ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೆ ತರುವುದರ ಮೂಲಕ ಸಾಧಿಸ್ತಾರೆ ಬ್ರಿಟಿಷರು. ಅದೇ ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಗವರ್ನರ್ ಆಗಿ ಅಧಿಕಾರ ವಹಿಸಿಕೊಂಡ ವಾರನ್ ಹೇಸ್ಟಿಂಗ್ಸನ್ನು ಜಾರಿಗೆ ತಂದ ಹೊಸ ಯೋಜನೆಯ ಪ್ರಕಾರ ಪ್ರತಿ ಜಿಲ್ಲೆಯು ಎರಡು ಬಗೆಯ ನ್ಯಾಯಾಲಯಗಳನ್ನು ಹೊಂದಿರಬೇಕಾಯಿತು. ಪ್ರತಿಯೊಂದು ಜಿಲ್ಲೆಯು ಎರಡು ಬಗೆಯ ಕೋರ್ಟ್ಸ್, ನ್ಯಾಯಾಲಯಗಳನ್ನು ಹೊಂದಿರಬೇಕಾಗ್ತದೆ. ಅವುಗಳೆಂದರೆ deewani Adalat ಎಂಬ ನಾಗರಿಕ ನ್ಯಾಯಾಲಯಗಳು ಮತ್ತು ನಿಜಾಮತ್ ಅದಾಲತ್ ಎಂಬ ಅಪರಾಧ ನ್ಯಾಯಾಲಯಗಳು.
ಈಗಲೂ ಸಹ ಇದ್ದಾವೆ ಜಿಲ್ಲಾ ಮಟ್ಟದಲ್ಲಿ ಸಿವಿಲ್ ಕೋರ್ಟ್ ಮತ್ತು ಕ್ರಿಮಿನಲ್ ಕೋರ್ಟ್ಗಳು ಅಂತ. ಸಿವಿಲ್ ಕೋರ್ಟ್ ಅಂದರೆ deewani Adalat ಎಂಬ ನಾಗರಿಕ ನ್ಯಾಯಾಲಯಗಳು, ಅಂದರೆ ಸಣ್ಣ ಪುಟ್ಟ ವ್ಯಾಜ್ಯಗಳು, ಭೂ ವಿವಾದಗಳನ್ನು ಬಗೆಹರಿಸ್ತವೆ. ನಿಜಾಮತ್ ಅದಾಲತ್ ಅಂದರೆ ಇದು ಅಪರಾಧ ನ್ಯಾಯಾಲಯ. ಕಳ್ಳತನ ಮಾಡೋದು, ಕೊಲೆ ಮಾಡೋದು, ಸುಲಿಗೆ ಮಾಡೋದು, ದರೋಡೆಯನ್ನು ಮಾಡುವಂಥವರ ವಿಚಾರಣೆ ನಡೆಸುವಂಥ ನ್ಯಾಯಾಲಯಗಳು ನಿಜಾಮತ್ ಅದಾಲತ್. ಈಗ ಇವನ್ನ ಕ್ರಿಮಿನಲ್ ಕೋರ್ಟ್ ಅಂತ ಕರಿತೀವಿ, ಅಪರಾಧ ನ್ಯಾಯಾಲಯಗಳು ಅಂತ ಈಗಲೂ ಸಹ ಇರೋದನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಕಾಣ್ಬೋದಾಗಿದೆ. ಇಲ್ಲಿ ನಾಗರಿಕ ನ್ಯಾಯದಾನದ ಸಂದರ್ಭದಲ್ಲಿ ಇಲ್ಲೂ ಸಹ ಭಿನ್ನಭೇದವನ್ನು ಬ್ರಿಟಿಷ್ ಮಾಡ್ತಾರೆ. ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ ಮತ್ತು ಮುಸ್ಲಿಮರಿಗೆ ಶರಿಯತ್ ಕಾನೂನುಗಳ ಪ್ರಕಾರ ನ್ಯಾಯದಾನ ನೀಡಲಾಗ್ತಿತ್ತು. ನ್ಯಾಯದಾನವನ್ನು ಅಂದಿನ ದಿನದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳಿದ್ದು, ಮನುಸ್ಮೃತಿ ಇತ್ತು, ರಾಮಾಯಣ ಮಹಾಭಾರತ ಇತ್ತು, ಭಗವದ್ಗೀತೆ ಇದೆಯಲ್ಲ, ಇವೆಲ್ಲ ಹಿಂದೂ ಶಾಸ್ತ್ರ ಗ್ರಂಥಗಳ ಪ್ರಕಾರ. ಮುಸ್ಲಿಮರಿಗೆ ಶರಿಯತ್ ಕಾನೂನು ಅಂದರೆ ಕುರಾನಿನಲ್ಲಿರುವಂತಹ ಶರಿಯತ್ ಕಾನೂನುಗಳ ಪ್ರಕಾರ ನ್ಯಾಯದಾನವನ್ನು ನ್ಯಾಯವನ್ನು ತೀರ್ಮಾನ ಮಾಡಲಾಗ್ತಿತ್ತು. ಅಪರಾಧ ಪ್ರಕರಣಗಳಿಗೆ ಬಂದಾಗ, ಕ್ರಿಮಿನಲ್ ಕೇಸ್ಗಳಿಗೆ ಬಂದಾಗ ಎಲ್ಲರಿಗೂ ಇಸ್ಲಾಂ ಕಾನೂನುಗಳ ಅನುಸಾರ ವಿಚಾರಣೆ ನಡೆಸಲಾಗ್ತಿತ್ತು. ನೋಡಿ, ಎಂಥ ಬ್ರಿಟಿಷ್ ಕುತಂತ್ರಿಗಳು! ಇಸ್ಲಾಂ ಕಾನೂನುಗಳ ಅನುಸಾರ, ಇಸ್ಲಾಮಿನಲ್ಲಿರುವಂಥ ಕಾನೂನುಗಳ ಪ್ರಕಾರ ಅಪರಾಧ ಪ್ರಕರಣಗಳನ್ನು ವಿಚಾರಣೆ ಮಾಡಲಾಗ್ತಿತ್ತು ಬ್ರಿಟಿಷ್ ಕಾಲದಲ್ಲಿ. ಕ್ರಮೇಣ ಬ್ರಿಟಿಷ್ ಕಾನೂನುಗಳನ್ನು ಜಾರಿಗೊಳಿಸುವ ಮೂಲಕ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆ ತರಲಾಯಿತು. ನಂತರ ಏನು ಮಾಡಿದ್ರು, ಬ್ರಿಟಿಷ್ ಇಂಗ್ಲೆಂಡಿನ ಬ್ರಿಟಿಷ್ ಕಾನೂನುಗಳನ್ನು ಜಾರಿಗೊಳಿಸಿದ್ರು. ಅದರ ಮೂಲಕವಾಗಿ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆಗಳನ್ನು ಚೇಂಜಸ್ ತರಲಾಗ್ತದೆ. ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಪರಾಧ ನ್ಯಾಯಾಲಯಗಳು ಖಾಜಿಗಳು ಅಂದರೆ ಮುಸ್ಲಿಂ ಧರ್ಮದಲ್ಲಿ ನ್ಯಾಯಾಧೀಶರಾಗಿರ್ತಾರೆ ಖಾಜಿಗಳು, ಅವರ ಅಧೀನದಲ್ಲಿದ್ದರು. ಯುರೋಪಿಯನ್ನರ ಮೇಲ್ವಿಚಾರಣೆಯಲ್ಲಿ ಕಾರ್ಯನಿರ್ವಹಿಸಬೇಕಾಯಿತು. ನೋಡಿ, ಎಂಥ ಬ್ರಿಟಿಷರು ಅನ್ನೋದನ್ನ. ಅಪರಾಧ ಕ್ರಿಮಿನಲ್ ಕೋರ್ಟ್ಗಳಲ್ಲಿ ನ್ಯಾಯದಾನ ಕೊಡ್ತಿದ್ದರು ಖಾಜಿಗಳು. ಅವರ ಅಧೀನದಲ್ಲಿ ಅಂದರೆ ಹತೋಟಿಯಲ್ಲಿದ್ದರೂ ಸಹ ಆ ನ್ಯಾಯಾಲಯಗಳ ಮೇಲ್ವಿಚಾರಣೆಯನ್ನು ಯುರೋಪಿಯನ್ನರ ಮೇಲ್ವಿಚಾರಣೆ, ಅವರು ಯುರೋಪಿಯನ್ ಸೂಪರ್ವೈಸೇಷನ್ ಮಾಡ್ತಿದ್ರು, ಅವ್ರ ಮುಖಾಂತರವೇ ಕಾರ್ಯ ನಿರ್ವಹಿಸಬೇಕಾಯ್ತು ಈ ಖಾಜಿಗಳು. ಖಾಜಿಗಳು ನೋಡಿ, ಅವ್ರ ಮುಖಾಂತರ ಕಾರ್ಯನಿರ್ವಹಿಸಬೇಕಾಗ್ತದೆ ಖಾಜಿಗಳು. ನೆಕ್ಸ್ಟ್ ಪೊಲೀಸ್ ವ್ಯವಸ್ಥೆ. ಪೊಲೀಸ್ ವ್ಯವಸ್ಥೆ ಆಂತರಿಕ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತಿರುವ ವರ್ಗವೇ ಪೊಲೀಸರು. ಪೊಲೀಸರು ಯಾನಕ್ಕೆ ಬೇಕು ನಮಗೆ ಅಂದರೆ, ಒಂದು ರಾಜ್ಯದಲ್ಲಿ ಗಲಭೆಗಳಾದಾಗ, ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಂದಾಗ ಅದನ್ನು ಕಾಪಾಡುವಂಥ ಜವಾಬ್ದಾರಿ ಪೊಲೀಸ್ ಇಲಾಖೆ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತದೆ. lord cornwallis ನು ಮೊದಲ ಬಾರಿಗೆ ವ್ಯವಸ್ಥಿತವಾದ ಪೊಲೀಸ್ ವಿಭಾಗವನ್ನು ಅಸ್ತಿತ್ವಕ್ಕೆ ತಂದನು. ನೋಡಿ, lord cornwallis ನ್ನೇ ಮೊದಲ ಬಾರಿಗೆ ಒಂದು ಸುವ್ಯವಸ್ಥಿತವಾದ ವ್ಯವಸ್ಥಿತವಾದ ಪೊಲೀಸ್ ವಿಭಾಗವನ್ನು ಹುಟ್ಟುಹಾಕ್ತಾನೆ. ಇವನು superintendent of police S P, ಇವಾಗಲೂ ಸಹ ಈ ಹುದ್ದೆ ಇದೆ. ಇನ್ನು ಹೊಸ ಹುದ್ದೆಯನ್ನು ಸೃಷ್ಟಿಸಿದನು. ಕಾರ್ನ್ವಾಲಿಸನ್ನು superintendent of police ಅನ್ನುವ ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡ್ತಾನೆ. ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಪ್ರತಿ ಜಿಲ್ಲೆಯನ್ನು ಠಾಣೆಗಳನ್ನಾಗಿ ವಿಭಜಿಸಿ ಪ್ರತಿ ಠಾಣೆಯನ್ನು ಕೊತ್ವಾಲರ ಅಧೀನದಲ್ಲೂ ಹಳ್ಳಿಗಳು ಚೌಕಿದಾರರ ಅಧೀನದಲ್ಲೂ ಇರುವಂತೆ ಮಾಡಿದನು. ನೋಡಿಲಿ, ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಪ್ರತಿ ಜಿಲ್ಲೆಯನ್ನು ವಿಭಾಜಿಸ್ತಾನೆ. ಠಾಣೆಗಳನ್ನಾಗಿ ಅಂದರೆ ಆರಕ್ಷಕ ಠಾಣೆಗಳು, ಪೊಲೀಸ್ ಸ್ಟೇಷನ್ಗಳಾಗಿ ವಿಭಜನೆ ಮಾಡ್ತಾನೆ. ಪ್ರತಿ ಠಾಣೆಯ ಮೇಲ್ವಿಚಾರಣೆ ಯಾರ್ದಾಗಿರುತ್ತಪ್ಪ ಅಂದರೆ ಕೊತ್ವಾಲನದು, ಕೊತ್ವಾಲನ ಕಂಟ್ರೋಲಲ್ಲಿತ್ತು. ಹಳ್ಳಿಗಳಲ್ಲಿ ಚೌಕಿದಾರನ ಇದ್ದ, ಅವನ ಅಧೀನದಲ್ಲಿ ಅಂದರೆ ಹತೋಟಿಯಲ್ಲಿದ್ದು ಇರುವಂತೆ ಮಾಡ್ತಾನೆ ಈ carnvalisಸು. ಕೊತ್ವಾಲರು ಏನು ಮಾಡ್ತಾರಪ್ಪ ಅಂದರೆ ಹಳ್ಳಿಗಳ ಮಟ್ಟದಲ್ಲಿ ಕಳ್ಳತನ, ಅಪರಾಧಗಳು, ದರೋಡೆಗಳ ನಿಯಂತ್ರಣದ ಜವಾಬ್ದಾರಿಯನ್ನು ಹೊತ್ತಿದ್ದರು. ಹಳ್ಳಿಗಳಲ್ಲಿ ಏನಾದರೂ ಕಳ್ಳತನ ಮಾಡಿದ್ರೆ, ಅಪರಾಧಗಳನ್ನು ಮಾಡಿದ್ರೆ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ, ದರೋಡೆ ಮಾಡಿದ್ರೆ, ಮನೆಯನ್ನ ಲೂಟಿ ಮಾಡಿದ್ರೆ ಆ ನಿಯಂತ್ರಣದ ಜವಾಬ್ದಾರಿಯನ್ನ ಈ ಕೊತ್ವಾಲರು ಹೊತ್ತಿದ್ರು. ಸಾವಿರದ ಏಳ್ನೂರ ಎಪ್ಪತ್ತರ ದಶಕದಲ್ಲಿ ಭಾರತದಲ್ಲಿ ಏನಾಗುತ್ತಪ್ಪ ಅಂದರೆ ಭೀಕರ ಕ್ಷಾಮ ಭೀತಿಯಿಂದ ಕಾನೂನು ಸುವ್ಯವಸ್ಥೆಯ ಸಮಸ್ಯೆ ವಿಷಮಗೊಳ್ಳತೊಡಗಿತು. ಸಾವಿರದ ಏಳ್ನೂರ ಎಪ್ಪತ್ತರ ಇಸ್ವಿಗಳಲ್ಲಿ ಇಸ್ವಿಯಲ್ಲಿ ಭಾರತದಲ್ಲಿ ಭೀಕರವಾದ ಬರಗಾಲ, ಕ್ಷಾಮ, drought ಬಂತು, ಆ ಭೀತಿ ಉಂಟಾಯಿತು. ಇದರಿಂದ ಕಾನೂನು ಸುವ್ಯವಸ್ಥೆ ಏನಾಗುತ್ತಪ್ಪ ಅಂದ್ರೆ ಹದಗೆಡ್ತದೆ. ಇದರ ಪರಿಣಾಮವಾಗಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬ್ರಿಟಿಷ್ ಅಧಿಕಾರಿಗಳ ಅಧೀನಕ್ಕೊಳಪಡಿಸಲಾಯಿತು. ನೋಡಿ ಎಂಥ ಸಂದರ್ಭನ ತಂದ್ರು. ಕ್ಷಾಮ ಬಂತು ಭಾರತದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ. ಇದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡ್ತು. ಇದರ ಪರಿಣಾಮವಾಗಿ ಪೊಲೀಸ್ ವ್ಯವಸ್ಥೆಯನ್ನು ಬ್ರಿಟಿಷ್ ಅಧಿಕಾರಿಗಳ ಅಧೀನಕ್ಕೆ ಒಳಪಡಿಸಿದ್ರು. ಹಿಂದೆ ಈ ಪೊಲೀಸ್ ಠಾಣೆಗಳ ಜವಾಬ್ದಾರಿಯನ್ನು ಕೊತ್ವಾಲರು ಮತ್ತು ಚೌಕಿದಾರರು ವಹಿಸ್ಕೊಂಡಿದ್ರು. ಕೊತ್ವಾಲರು ಠಾಣೆಗಳ ಮಟ್ಟದಲ್ಲೂ ಚೌಕಿದಾರರು ಹಳ್ಳಿಗಳ ಮಟ್ಟದಲ್ಲೂ ಇದ್ರು. ಆದರೆ ಹಳ್ಳಿಗಳಲ್ಲಿ ಏನಾದರೂ ಸಹ ದರೋಡೆ, ಕಳ್ಳತನ, ಅಪರಾಧ ನಡೆದ್ರೆ kotwala ಅದರ ಜವಾಬ್ದಾರಿಯನ್ನು ಹೊತ್ತಿದ್ದ. ಆದರೆ ಬ್ರಿಟಿಷರು ಎಲ್ಲವನ್ನೂ ಸಹ ಕಿತ್ಕೊಂಡ್ರು ಭಾರತೀಯರಿಂದ. ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ಗಳನ್ನು ನೇಮಕ ಮಾಡುವ ಪದ್ಧತಿ ಜಾರಿಗೊಂಡಿತು. ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ British magistrate ಅಂದರೆ ಬ್ರಿಟಿಷ್ ನ್ಯಾಯಾಧೀಶರನ್ನು ನೇಮಕ ಮಾಡುವಂಥ ಪದ್ಧತಿ ಭಾರತದಲ್ಲಿ ಜಾರಿಯಾಯಿತು. ಪೊಲೀಸ್ ಅಧಿಕಾರಿಗಳು ಮ್ಯಾಜಿಸ್ಟ್ರೇಟ್ಗಳ ಅಧೀನಕ್ಕೊಳಪಟ್ಟರು. ಪೊಲೀಸ್ ಅಧಿಕಾರಿಗಳೆಲ್ಲ ನ್ಯಾಯಾಧೀಶರ ಹತೋಟಿಗೆ ಒಳಪಟ್ಟರು. ಪೊಲೀಸ್ ವ್ಯವಸ್ಥೆಯನ್ನು ನಿರಂತರ ಬದಲಾವಣೆಗೆ ಒಳಗಾಯಿತು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಪೊಲೀಸ್ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು ಭಾರತದಲ್ಲಿ. ಈ ಕಾಯ್ದೆಯೇ ಕಾನೂನು ಮತ್ತು ಸುವ್ಯವಸ್ಥಿತ ಆಡಳಿತಕ್ಕೆ ಮುಖ್ಯ ಅಡಿಪಾಯ, ಮುಖ್ಯವಾದ ತಳಪಾಯ ಆಗ್ತದೆ. ಆದರೆ ಅಧಿಕಾರಿಗಳ ನೇಮಕಾತಿಯಲ್ಲಿ ಭಾರತೀಯರಿಗೆ ಅವಕಾಶವಿರಲಿಲ್ಲ, ನೋ ಚಾನ್ಸ್ ಇಂಡಿಯನ್ಸ್ಗೆ. ಸಾವಿರದ ಒಂಬೈನೂರ ಎರಡರಲ್ಲಿ ಪೊಲೀಸ್ ಕಮಿಷನ್ ಕಾಯ್ದೆಯ ವಿದ್ಯಾರ್ಹತೆಯನ್ನು ಪಡೆದವರನ್ನು ಅಧಿಕಾರಿ ಹುದ್ದೆಗೆ ನೇಮಿಸುವ ಅವಕಾಶವನ್ನು ಕಲ್ಪಿಸಿತು ಈ ಪೊಲೀಸ್ ಕಾಯ್ದೆ, ಪೊಲೀಸ್ ಕಮಿಷನ್ ಕಾಯ್ದೆ. ಇಷ್ಟಾದರೂ ಭಾರತೀಯರ ಬಗ್ಗೆ ಇದ್ದ ತಾರತಮ್ಯ ಕಡಿಮೆ ಆಗಲಿಲ್ಲ. ಯುರೋಪಿನ ಬ್ರಿಟಿಷರಿಗೆ ಭಾರತೀಯರ ಬಗೆಗೆ ಬಗ್ಗೆ ಇದ್ದಂಥ ಭೇದ ಭಾವ, ಪಾರ್ಶಿಯಾಲಿಟಿ ಕಡಿಮೆ ಆಗಲಿಲ್ಲ. ಸೈನ್ಯ ವ್ಯವಸ್ಥೆನ ಹೇಗೆ ಮಾಡಿದ್ರು ಹಾಗಾದ್ರೆ ಬ್ರಿಟಿಷರು? ಸೈನ್ಯ ವ್ಯವಸ್ಥೆ ಬ್ರಿಟಿಷ್ ಕಾಲದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಸೈನ್ಯವು ಆಧಾರ ಸ್ತಂಭವಾಗಿತ್ತು. ಸೈನ್ಯ ಇರಬೇಕಲ್ವ, ಒಂದು ರಾಷ್ಟ್ರ ಚೆನ್ನಾಗಿರ್ಬೇಕು ಅಂದರೆ ಆರ್ಮಿ ಚೆನ್ನಾಗಿರ್ಬೇಕು, ರಕ್ಷಣಾ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಇಲ್ಲೂ ಸಹ ಅದೇ ಬೇಕಾಗಿರ್ತದೆ. ಬ್ರಿಟಿಷರು ವಿಶಾಲ ಭಾರತವನ್ನು ಆಡಳಿತಾತ್ಮಕವಾಗಿ ಆಳಬೇಕು ಅಂದರೆ ಸೈನ್ಯ ವ್ಯವಸ್ಥೆ ಸುವ್ಯವಸ್ಥಿತವಾಗಿರಬೇಕು. ಭಾರತೀಯರನ್ನು ಸೈನ್ಯದಲ್ಲಿ ಸೇರಿಸಿಕೊಂಡು ಅವರ ನೆರವಿನಿಂದಲೇ ಬ್ರಿಟಿಷರು ಭಾರತವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡ್ರು. ನೋಡಿ, ಭಾರತೀಯರನ್ನೇ ಸೈನ್ಯದಲ್ಲಿ ಸೇರಿಸ್ಕೊಂಡ್ರು, ಅವರ ಹೆಲ್ಪ್ ತಗೊಂಡ್ರು, ಸಹಾಯವನ್ನು ತಗೊಂಡ್ರು. ಬ್ರಿಟಿಷರು ಭಾರತವನ್ನೇ ತಮ್ಮ ಅಧೀನಕ್ಕೆ ತೆಗೆದುಕೊಂಡ್ರು, ತಮ್ಮ ಹತೋಟಿ ತಗೊಂಡ್ರು ಇಡೀ ಭಾರತವನ್ನ.
ಸೈನ್ಯದ ಶಕ್ತಿಯನ್ನು ಬಳಸಿಕೊಂಡು ಭಾರತದ ಒಳಗಡೆ ತಮ್ಮ ವಿರೋಧ ಶಕ್ತಿಗಳಿಂದ ಮತ್ತು ವಿದೇಶಿ ಶಕ್ತಿಗಳಿಂದ ತಮ್ಮ ಸಾಮ್ರಾಜ್ಯವನ್ನು ರಕ್ಷಿಸಿಕೊಂಡ್ರು. ಭಾರತದ ಒಳಗಡೆ ತಮಗೆ ಎಷ್ಟು ಜನ ವಿರೋಧಿಗಳಿದ್ದಾರೆ ಆ ಶಕ್ತಿಗಳನ್ನು ಹಾಗೂ ವಿದೇಶದಲ್ಲಿ ಎಷ್ಟು ಜನ ತಮ್ಮ ವಿರುದ್ಧ ಕೆಲಸ ಮಾಡ್ತಾರೆ ಅಂಥ ಶಕ್ತಿಗಳನ್ನು ಹತ್ತಿಕ್ಕಿ ತಮ್ಮ ಸಾಮ್ರಾಜ್ಯವನ್ನು ಬ್ರಿಟಿಷರು ಭಾರತದಲ್ಲಿ ರಕ್ಷಣೆ ಮಾಡ್ಕೋತಾರೆ. ಅಧಿಕಾರಿಗಳು ಬ್ರಿಟಿಷರೇ ಆಗಿದ್ರು. ಆಫೀಸರ್ಸ್ ಎಲ್ಲ ಆಗಿನ ಕಾಲದಲ್ಲಿ ಭಾರತದಲ್ಲಿ ಬ್ರಿಟಿಷರೇ ಆಗಿದ್ರು. ಭಾರತೀಯರಿಗೆ ಲಭಿಸುತ್ತಿದ್ದ ಅತ್ಯುನ್ನತ ಹುದ್ದೆ ಅಂದರೆ ಸುಬೇದಾರ್ ಸ್ಥಾನ. ಸುಬೇದಾರ್ ಸ್ಥಾನ ಅಂದರೆ ಸುಬೇದಾರ್ ಅಂದರೆ ಪ್ರಾಂತ್ಯದ ಅಧಿಕಾರಿ ಸ್ಥಾನ ಸಿಗ್ತಿತ್ತು. ಸುಬ ಅಂದರೆ ಪ್ರಾಂತ್ಯ, ಸುಬೇದಾರ್ ಅಂದರೆ ಪ್ರಾಂತ್ಯದ ಅಧಿಕಾರಿ ಸ್ಥಾನ ಅಂದಿನ ವೇಳೆಯಲ್ಲಿ ಸಿಗ್ತಿತ್ತು. ಬಹುತೇಕ ಭಾರತೀಯ ಸೈನಿಕರು ಏನಾಗಿದ್ರಪ್ಪ ಅಂದ್ರೆ ಆಗಿನ ಕಾಲದಲ್ಲಿ ಕೂಲಿ ಸೈನಿಕರಾಗಿದ್ರು, ಕೂಲಿ ಕಾರ್ಮಿಕ ಸೈನಿಕರಾಗಿದ್ರು. ಇದು ಎಂಥ ವಿಪರ್ಯಾಸ, ದುರ್ದೈವ ನಾವು ಗಮನಿಸಬೇಕು ಪ್ರಿಯ ಮಕ್ಕಳೇ ಹಾಗೂ ಸಹೃದಯ ಬಂಧುಗಳೇ. ಸಾವಿರದ ಎಂಟುನೂರ ಐವತ್ತೇಳರ ಘಟನೆಯ ನಂತರ ಫಿಲ್ ಎಂಬುವರ ನೇತೃತ್ವದಲ್ಲಿ ಸಮಿತಿಯೊಂದನ್ನು ರಚಿಸಿ ಶಿಫಾರಸುಗಳನ್ನು ಬ್ರಿಟಿಷ್ ಸರ್ಕಾರ ಪಡೆಯಿತು. ಈ ಶಿಫಾರಸುಗಳ ಆಧಾರದ ಮೇಲೆ ಸೈನಿಕ ವ್ಯವಸ್ಥೆಯನ್ನು ಮರು ವಿನ್ಯಾಸಗೊಳಿಸಲಾಯಿತು, ಮರು ಬದಲಾವಣೆಯನ್ನು ಮಾಡಲಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಬ್ರಿಟಿಷರ ಭೂಕಂದಾಯ ನೀತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ. ಸಾಧ್ಯವಾದಷ್ಟು ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.